ನಮಸ್ತೆ ಸ್ನೇಹಿತರೆ, ಇಂದಿನ ವಿಷಯ ಕನ್ನಡದ ಪ್ರಮುಖ ರಿಯಾಲಿಟಿ ಶೋ ಆಗಿರುವ Biggboss ಇದು ಸದ್ಯಕ್ಕೆ ಸ್ಥಗಿತಗೊಂಡಿದೆ. ಯಾವ ಕಾರಣದಿಂದ Biggboss ಮನೆಗೆ ಬೀಗ ಜಡಿಯಲಾಗಿದೆ ಎಂಬುದನ್ನು ಇಂದಿನ ಮಾಹಿತಿಯಲ್ಲಿ ತಿಳಿಯೋಣ. ಇದಕ್ಕಿಂತ ಮೊದಲು ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿದಾಯಕ ವಿಡಿಯೋಗಳನ್ನು ಮಾಡಲು ನನಗೆ ಸ್ಫೂರ್ತಿ ಹಾಗೂ ಬೆಂಬಲವನ್ನು ನೀಡಿ ಎಂದು ತಮ್ಮಲ್ಲಿ ಒಂದು ಮನವಿಯನ್ನು ಮಾಡಿಕೊಳ್ಳುತ್ತೇನೆ. ಪರಿಸರ ಮಂಡಳಿಯು ನೀಡಿದಂತಹ ಸ್ಫೋಟಕ ಆದೇಶದಿಂದ Biggboss ನಡೆಯುವ ಪ್ರಮುಖ ಸ್ಥಳವಾದಂತಹ ಜಾಲಿವುಡ್ ಸ್ಟುಡಿಯೋ ಸಂಪೂರ್ಣವಾಗಿ ಸ್ಥಗಿತಗೊಂಡು ಎಲ್ಲ ದ್ವಾರಗಳಿಗೂ ಬೀಗವನ್ನು ಜಡಿಯಲಾಗಿತ್ತು. ಪರಿಸರ ಮಂಡಳಿಯು ಏಕೆ ಈ ಕ್ರಮ ಕೈಗೊಂಡಿತು ಎಂದರೆ, ಬಿಡದಿ ಕೈಗಾರಿಕಾ ವಲಯದ ಪ್ರದೇಶದಲ್ಲಿರುವ ಜಾಲಿವುಡ್ ಸ್ಟುಡಿಯೋ ಸುಮಾರು ಮೂವತ್ತೈದರಿಂದ ನಲವತ್ತು ಎಕರೆ ವಿಶಾಲವಾದ ಸ್ಥಳವನ್ನು ಹೊಂದಿದೆ. ಇದರಲ್ಲಿ ಸುಮಾರು ಒಂದೂವರೆ ಎಕರೆಯಷ್ಟು ಜಾಗ Biggboss ಸ್ಟುಡಿಯೋಗೆ ಮೀಸಲಾಗಿದೆ. ಜಾಲಿವುಡ್ ಸ್ಟುಡಿಯೋದ ವಾತಾವರಣದಲ್ಲಿ ಪರಿಸರ ನಿಯಮಗಳ ಉಲ್ಲಂಘನೆ ನಡೆದದ್ದರಿಂದ, ಅಂದರೆ ಸರಿಯಾಗಿ ತ್ಯಾಜ್ಯ ನಿರ್ವಹಣೆ ಮಾಡದ ಕಾರಣದಿಂದ ಕೆಎಸ್ಪಿಸಿಬಿ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯು ಸ್ಟುಡಿಯೋವನ್ನು ತಕ್ಷಣ ಮುಚ್ಚುವ ಆದೇಶವನ್ನು ನೀಡಿ ಈಗ Biggboss ಕಾರ್ಯಚಟುವಟಿಕೆಗಳು ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ. ಜಾಲಿವುಡ್ ಸ್ಟುಡಿಯೋದಲ್ಲಿ ಕೇವಲ Biggboss ಚಿತ್ರೀಕರಣ ಮಾತ್ರ ಮಾಡಲಾಗದೆ ಹಲವಾರು ಚಿತ್ರೀಕರಣ ಹಾಗೂ ಶೋ, ವಾಟರ್ ಪಾರ್ಕ್ ಮೊದಲಾದ ವ್ಯವಸ್ಥೆಗಳನ್ನು ಒಳಗೊಂಡು ಹಲವಾರು ತ್ಯಾಜ್ಯಗಳು ಬಿಡುಗಡೆಯಾಗುತ್ತವೆ. ಜಿಲ್ಲಾಡಳಿತ ಹಾಗೂ ಪೊಲೀಸರು ಬೀಗ ಜಡಿಯಲು ಬಂದ ವೇಳೆಯಲ್ಲಿ ಎಲ್ಲರಿಗೂ ಶಾಕ್ ಅಥವಾ ಅಚ್ಚರಿಯಾಗಿದೆ. ಪ್ರಮುಖವಾಗಿ Biggboss ಮನೆಯ ಒಳಗೆ ಸ್ಪರ್ಧಿಗಳಿಗೆ ಹೆಚ್ಚು ಆತಂಕವನ್ನು ಸೃಷ್ಟಿಸಿದೆ. ಹೊರಗಿನ ಪ್ರಪಂಚದ ಅರಿವೇ ಇಲ್ಲದೆ ತಮ್ಮದೇ ಒಂದು ಸಾಮ್ರಾಜ್ಯದಲ್ಲಿ ಇದೆಲ್ಲದರ ಗೋಜೆ ಇಲ್ಲದೆ ತಮ್ಮದೇ ಒಂದು ಪ್ರಪಂಚದಲ್ಲಿ Biggboss ಮನೆಯ ಒಳಗಡೆ ಇರುವಂತಹ ಸ್ಪರ್ಧಿಗಳಿಗೆ ಅತ್ಯಂತ ಹೆಚ್ಚಿನ ಗೊಂದಲ ಸೃಷ್ಟಿಯಾಯಿತು. Biggboss ಮನೆಗೆ ಬರುವಂತಹ ಕೆಲವರು ಮೊದಲೇ ಪ್ರಸಿದ್ಧಿಯನ್ನು ಪಡೆದಿರುತ್ತಾರೆ. ಇನ್ನು ಹಲವಾರು ಜನರು ತಾವು ಪ್ರಸಿದ್ಧಿಯನ್ನು ಪಡೆಯಲು ಇಲ್ಲಿಗೆ ಬಂದಿರುತ್ತಾರೆ. ಇಂತಹ ಸಂದರ್ಭದಲ್ಲಿ ಈ ರೀತಿಯ ಘಟನೆಗಳು ನಡೆದರೆ ಸ್ಪರ್ಧಿಗಳಲ್ಲಿ ಅತ್ಯಂತ ಹೆಚ್ಚಿನ ಗೊಂದಲ ಸೃಷ್ಟಿಯಾಗುವುದು ಸರ್ವೇ ಸಾಮಾನ್ಯ. Biggboss ವೇದಿಕೆಯು ಪ್ರತಿಯೊಬ್ಬ ಸ್ಪರ್ಧಿಗಳಿಗೂ ಹಣ, ಜನಪ್ರಿಯತೆ ಹಾಗೂ ಹೊಸ ಅವಕಾಶಗಳನ್ನು ಪಡೆದುಕೊಳ್ಳಲು ಒಂದು ಉತ್ತಮ ವೇದಿಕೆಯಾಗಿದೆ. ಕಾರ್ಯಕ್ರಮ ಆರಂಭವಾಗಿ ಕೇವಲ ಎರಡೇ ವಾರಗಳಲ್ಲಿ ಈ ರೀತಿಯ ಘಟನೆ ಎಲ್ಲ ಸ್ಪರ್ಧಿಗಳಲ್ಲಿಯೂ ಆತಂಕದ ವಾತಾವರಣವನ್ನು ಸೃಷ್ಟಿಸಿದೆ. Biggboss ಸೀಸನ್ ಹನ್ನೆರಡರ ಹತ್ತೊಂಬತ್ತು ಜನ ಆಟಗಾರರಲ್ಲಿ ಎರಡು ಜನ ಎಲಿಮಿನೇಟ್ ಆಗಿ ಉಳಿದಂತಹ ಹದಿನೇಳು ಜನ ಸ್ಪರ್ಧಿಗಳಿಗೆ ತಾವು ತಕ್ಷಣ ಏನು ಮಾಡಬೇಕು ಎಂದು ತಿಳಿಯದೆ ಹೋಗಿದೆ. ಸ್ಟುಡಿಯೋವನ್ನು ಸಂಪೂರ್ಣವಾಗಿ ಸೀಸ್ ಮಾಡಿದ ವೇಳೆಯಲ್ಲಿ Biggboss ಸ್ಪರ್ಧಿಗಳನ್ನು ತಕ್ಷಣವೇ ಬಿಡದಿಯ ಈಗಲ್ಟನ್ ರೆಸಾರ್ಟ್ಗೆ ರವಾನಿಸಲಾಗಿದೆ. ಸಂಪೂರ್ಣವಾಗಿ ಚಿತ್ರೀಕರಣ ಸ್ಥಗಿತಗೊಂಡಿದ್ದರೂ ಸಹ ಈಗಲ್ಟನ್ ರೆಸಾರ್ಟ್ನಲ್ಲಿ ಬಿಗ್ ಬಾಸ್ ಕಾರ್ಯಚಟುವಟಿಕೆಯ ಯೋಜನೆಗಳು ನಡೆಯುತ್ತಿದ್ದವು. ಇದು ಕೇವಲ ಬಿಗ್ ಬಾಸ್ ಸ್ಪರ್ಧಿಗಳಲ್ಲಿ ಮಾತ್ರ ಆತಂಕ ಸೃಷ್ಟಿಸಿದ್ದಲ್ಲದೆ, ಈ ಬಿಗ್ ಬಾಸ್ ಕಾರ್ಯಕ್ರಮವನ್ನು ವೀಕ್ಷಿಸುವ ಪ್ರತಿಯೊಬ್ಬ ವೀಕ್ಷಕರಲ್ಲಿಯೂ ಈ ವಿಷಯ ಕೌತುಕ ಹಾಗೂ ಚರ್ಚೆಗೆ ಗ್ರಾಸವಾಗಿದೆ. ಪ್ರೇಕ್ಷಕರಲ್ಲಿ ಹಲವಾರು ಪ್ರಶ್ನೆಗಳು ಮೂಡುತ್ತವೆ. ಏನೆಂದರೆ, ತಕ್ಷಣ ಏನಾಯ್ತು? ಶೋ ಮತ್ತೆ ಆರಂಭವಾಗುತ್ತದೆಯಾ? ಸ್ಪರ್ಧಿಗಳು ಈಗ ಎಲ್ಲಿದ್ದಾರೆ? ಈ ರೀತಿ ಹಲವಾರು ಪ್ರಶ್ನೆಗಳು ಸೃಷ್ಟಿಯಾಗುತ್ತವೆ. ಬಿಗ್ ಬಾಸ್ ಎಂದರೆ ಮನೆ ಮಂದಿ ಎಲ್ಲಾ ಸೇರಿಕೊಂಡು ವೀಕ್ಷಿಸುವಂತಹ ಒಂದು ರಿಯಾಲಿಟಿ ಶೋ ಆಗಿದ್ದು, ಈ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ನಿರೀಕ್ಷೆಯಲ್ಲಿರುತ್ತಾರೆ. ಮನೆಯ ಎಲ್ಲಾ ಸದಸ್ಯರು ಒಟ್ಟಿಗೆ ಕುಳಿತುಕೊಂಡು ಈ ಕಾರ್ಯಕ್ರಮದ ಮನೋರಂಜನೆಯನ್ನು ಪಡೆಯುತ್ತಾರೆ. ಬೇರೆ ವಿಷಯಗಳಲ್ಲಿ ನೋಡುವುದಾದರೆ, ಅಂದರೆ ಧಾರಾವಾಹಿಗಳಾದರೆ ಮನೆಯ ಹೆಂಗಸರು ಮಾತ್ರ ನೋಡುತ್ತಾರೆ. ಕ್ರಿಕೆಟ್ ಮ್ಯಾಚ್, ಕಬಡ್ಡಿ ಹಾಗೂ ಇನ್ನಿತರ ಆಟಗಳನ್ನು ಕೇವಲ ಪುರುಷರು ಮಾತ್ರ ನೋಡುತ್ತಾರೆ. ಆದರೆ ಬಿಗ್ ಬಾಸ್ ಕಾರ್ಯಕ್ರಮವನ್ನು ಮನೆಯ ಎಲ್ಲಾ ಸದಸ್ಯರು ಜೊತೆಗೂಡಿ ನೋಡುತ್ತಾರೆ. ಒಂದು ಸಂಚಿಕೆಯಲ್ಲಿ ನಡೆದಂತಹ ವಿಷಯಗಳ ಬಗ್ಗೆ ಮುಂದಿನ ಸಂಚಿಕೆ ಬರುವವರೆಗೂ ಅದೇ ವಿಷಯದ ಬಗ್ಗೆ ಚರ್ಚೆ ಮಾಡುತ್ತಿರುತ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಆರಂಭವಾದ ಬಿಗ್ ಬಾಸ್ ಸೀಸನ್ ಹನ್ನೆರಡು ಎಂದಿನಂತೆ ಕಿಚ್ಚ ಸುದೀಪ್ ಇವರ ನಿರೂಪಣೆಯಲ್ಲಿ ಸುಮಾರು ಹತ್ತು ದಿನಗಳ ಕಾರ್ಯಕ್ರಮ ನಡೆದು, ಜಾಲಿವುಡ್ ಸ್ಟುಡಿಯೋದ ಪರಿಸರ ನಿಯಮಗಳ ಉಲ್ಲಂಘನೆಯಿಂದ ಕೆಎಸ್ಪಿಸಿಬಿ ಜಾಲಿವುಡ್ ಸ್ಟುಡಿಯೋದ ಎಲ್ಲಾ ಕಾರ್ಯಕ್ರಮಗಳನ್ನು ಸ್ಥಗಿತಗೊಳಿಸಿತ್ತು. ಕಿಚ್ಚ ಸುದೀಪ್ ಇವರು ಸ್ಟುಡಿಯೋವನ್ನು ಮತ್ತೆ ತೆರೆದು ಸ್ಪರ್ಧೆಯನ್ನು ಮುನ್ನಡೆಸಲು ಮಾನ್ಯ ಡಿಕೆಶಿ ಇವರಿಗೆ ಮನವಿಯನ್ನು ಮಾಡಿದ್ದರಿಂದ ಬೃಹತ್ ಸಾರ್ವಜನಿಕ ಒತ್ತಡ ಹಾಗೂ ಮಾಧ್ಯಮ ಚರ್ಚೆಗಳನ್ನು ಗಮನದಲ್ಲಿಟ್ಟುಕೊಂಡು ಕರ್ನಾಟಕದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮಧ್ಯಸ್ಥಿಕೆ ವಹಿಸಿ ಸ್ಟುಡಿಯೋವನ್ನು ಮತ್ತೆ ತೆರೆಯಲು ಆದೇಶ ನೀಡಲಾಗಿದೆ. ಈ ಆದೇಶದಂತೆ ನಸುಕಿನ ವೇಳೆಯಲ್ಲಿ, ಅಂದರೆ ಸುಮಾರು ಎರಡೂವರೆ ಹೊತ್ತಿಗೆ ಎಲ್ಲಾ ಸ್ಪರ್ಧಿಗಳನ್ನು ಜಾಲಿವುಡ್ ಸ್ಟುಡಿಯೋದ ಒಂದು ದ್ವಾರ ಅಂದರೆ ಸಿ ಗೇಟ್ ಮಾತ್ರ ತೆರೆಯಲಾಗಿದೆ. ಈ ಸಿ ಗೇಟ್ ನೇರವಾಗಿ ಬಿಗ್ ಬಾಸ್ ಮನೆಗೆ ಮಾತ್ರ ಸಂಪರ್ಕವನ್ನು ಕಲ್ಪಿಸುತ್ತದೆ. ಉಳಿದ ಎಲ್ಲಾ ದ್ವಾರಗಳು ಹಾಗೆಯೇ ಮುಚ್ಚಲ್ಪಟ್ಟಿದೆ. ಬಿಡದಿಯ ಜಿಲ್ಲಾಧಿಕಾರಿ ಯಶವಂತ್ ವಿ ಗುರುಕರ್ ಇವರ ಉಪಸ್ಥಿತಿಯಲ್ಲಿ ಬಿಗ್ ಬಾಸ್ ಸ್ಟುಡಿಯೋದ ಬೀಗವನ್ನು ಮತ್ತೆ ತೆರೆಯಲಾಯಿತು. ಬಿಗ್ ಬಾಸ್ ಮನೆ ಮತ್ತೆ ತೆರೆಯಲ್ಪಟ್ಟ ಕಾರಣದಿಂದ ಅಭಿಮಾನಿಗಳು ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಅಭಿಮಾನಿಗಳು ಡಿಕೆಶಿ ಇವರ ಮಧ್ಯಸ್ಥಿಕೆಗೆ ಧನ್ಯವಾದಗಳನ್ನು ಸೂಚಿಸಿದ್ದಾರೆ. ಜೊತೆಗೆ ಕಿಚ್ಚ ಸುದೀಪ್ ಇವರು ಸಹ ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ಅಭಿನಂದನೆಗಳನ್ನು ಸೂಚಿಸಿದ್ದಾರೆ. ವೀಕ್ಷಕರು ಮುಂದಿನ ಸಂಚಿಕೆಗಳನ್ನು ನಿರೀಕ್ಷಿಸಿ ಶೋ ಮುಂದುವರಿಯುವ ಬಗ್ಗೆ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಇನ್ನೂ ಹಲವಾರು ಜನರು ಇದಕ್ಕೆ ವಿಪರೀತವಾಗಿ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಏಕೆಂದರೆ ಪರಿಸರಕ್ಕೆ ಹಾನಿ ಉಂಟಾಗುವ ವೇಳೆಯಲ್ಲಿ ಬಿಗ್ ಬಾಸ್ ಸಂಚಿಕೆಯನ್ನು ಮತ್ತೆ ಆರಂಭಿಸುವುದು ಬೇಕಿತ್ತಾ? ನಿಮಗೆ ಅಷ್ಟು ಅವಸರವೇನು? ಸುರಕ್ಷತಾ ಕ್ರಮಗಳು ಪೂರ್ಣಗೊಂಡ ನಂತರ ಸಂಪೂರ್ಣವಾಗಿ ಅನುಮತಿ ನೀಡಬೇಕಿತ್ತು ಎಂದು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಸ್ಟುಡಿಯೋ ತೆರೆದು ಒಳಗಡೆ ಬಿಗ್ ಬಾಸ್ ಸ್ಪರ್ಧೆಗಳು ನಡೆಯುತ್ತಿದ್ದರೆ ಹೊರಗಿನ ವಾತಾವರಣದಲ್ಲಿ ಹೋರಾಟಗಳು ನಡೆಯುತ್ತಿದೆ. ಬಿಗ್ ಬಾಸ್ ಶೋ ನಡೆಯದಿದ್ದರೆ ಏನು ಜನ ಸಾಯ್ತಾರಾ ಎಂದು ಹೀಗೆಲ್ಲ ಪ್ರಶ್ನೆ ಮಾಡುತ್ತಿದ್ದಾರೆ. ಶೋ ಮುಂದುವರಿಸಲು ಹತ್ತು ದಿನಗಳ ಕಾಲ ತಾತ್ಕಾಲಿಕ ಅನುಮತಿಯನ್ನು ನೀಡಲಾಗಿದೆ. ಮುಂದಿನ ದಿನಗಳಲ್ಲಿ ಉಚ್ಚ ನ್ಯಾಯಾಲಯವು ವಿಚಾರಣೆ ನಡೆಸಿ ಪ್ರೇಕ್ಷಕರು ಹಾಗೂ ಅಭಿಮಾನಿಗಳು ಹೈಕೋರ್ಟ್ನ ಅಂತಿಮ ತೀರ್ಪಿಗಾಗಿ ಕಾಯುತ್ತಿದ್ದಾರೆ. ಸ್ನೇಹಿತರೆ, ಈ ದಿನದ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೇ Poornima ಕನ್ನಡ ಜಿಜ್ಞಾಸೆ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಆತ್ಮೀಯರಿಗೂ ಶೇರ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಪದೇ ಪದೇ ಭೇಟಿಯಾಗೋಣ. ನಮಸ್ಕಾರ.